ಪಾಳೆಯವೆಲ್ಲ ನಿದ್ರಿಸುತ್ತಿರುವಾಗ ದುರ್ಯೋಧನನು ರಣರಂಗಕ್ಕೆ ಓಡಿಬಂದು ತನ್ನನ್ನು ಅಷ್ಟೆಲ್ಲ ಪ್ರೀತಿಸಿದ ಮಿತ್ರನ ಪಕ್ಕದಲ್ಲಿ ಕುಳಿತನು. ತನಗಾಗಿ ಸತ್ತಿರುವ ಗೆಳೆಯನ ಸುಂದರ ಮುಖವನ್ನು ಬಹಳ ಹೊತ್ತು ನೋಡುತ್ತಿದ್ದನು. ಅವನನ್ನು ನೋಡ ನೋಡುತ್ತಿದ್ದಂತೆಯೇ ತನಗೆ ಹುಚ್ಚೇ ಹಿಡಿಯಬಹುದು ಎಂದೆನಿಸಿತು. ಅಲ್ಲಿಂದೆದ್ದು ರಣರಂಗವನ್ನೆಲ್ಲ ತಿರುಗಿ ಶರಶಯ್ಯೆಯಲ್ಲಿ ಮಲಗಿ ಮರಣವನ್ನೇ ಎದುರು ನೋಡುತ್ತಿದ್ದ ಭೀಷ್ಮನಾದ ಅಜ್ಜನ ಬಳಿಗೆ ಬಂದನು. ಅಜ್ಜನ ಕಾಲಿಗೆ ಬಿದ್ದು ಹೃದಯವೇ ಒಡೆದು ಹೋಗುವುದೇನೋ ಎಂಬಂತೆ ಭೋರೆಂದು ಅಳತೊಡಗಿದನು. ಭೀಷ್ಮನು ತನ್ನ ಮುದಿಯಾದ ದುರ್ಬಲವಾದ ಕೈಗಳನ್ನು ಈ ನತದೃಷ್ಟ ಮೊಮ್ಮಗನ ಮೇಲೆ ಇರಿಸಿ ಸಂತೈಸತೊಡಗಿದನು. ಭೀಷ್ಮರು, ಮಗು, ರಾಧೇಯನ ಸಾವು ಆಗಲೇಬೇಕಿತ್ತು. ಅದಕ್ಕಾಗಿ ನೀನು ದುಃಖಿಸಬೇಡ. ಅವನು ಕ್ಷತ್ರಿಯ, ಕ್ಷತ್ರಿಯ ಸಹಜ ಸಾವನ್ನು ಪಡೆದು ಸ್ವರ್ಗದಲ್ಲಿ ಸುಖವಾಗಿದ್ದಾನೆ ಎಂದನು. ತುಂಬ ಆಶ್ಚರ್ಯದಿಂದ ದುರ್ಯೋಧನನು, ಹಾಗಿದ್ದರೆ ನಾನಂದುಕೊಂಡಿದ್ದು ಸರಿಯೇ? ರಾಧೇಯನು ಕ್ಷತ್ರಿಯ? ಅಜ್ಜ, ನನಗೆ ಉದ್ದಕ್ಕೂ ಅನಿಸುತ್ತಿತ್ತು ರಾಧೇಯ ಕ್ಷತ್ರಿಯನೆಂದು. ಈಗ ನೀನು ಅದನ್ನೇ ಹೇಳುತ್ತಿರುವೆ. ಅವನು ಯಾರೆಂದು ಹೇಳು, ನಾನು ಅದನ್ನು ತಿಳಿಯಲು ಕಾತುರನಾಗಿದ್ದೇನೆ. ಅವನ ಹೆಸರಿಗೆ ಅಂಟಿದ್ದ ಕಲೆಯನ್ನು ಈಗಲಾದರೂ ತೆಗೆದುಹಾಕುತ್ತೇನೆ. ನನಗಾಗಿ ಪ್ರಾಣ ಬಿಟ್ಟ ನನ್ನ ಗೆಳೆಯನಿಗೆ ಇಷ್ಟಾದರೂ ನಾನು ಮಾಡುವೆ. ಹೇಳು ಅಜ್ಜ, ಹೇಳು ಎಂದು ಕೇಳಿಕೊಂಡನು. ಭೀಷ್ಮರು, ನನಗೆ ಅವನು ಯಾರೆಂದು ಗೊತ್ತು. ನೀನು ಯಾರಿಗೂ ಹೇಳುವುದಿಲ್ಲವೆಂದು ವಚನ ಕೊಟ್ಟರೆ ಹೇಳುತ್ತೇನೆ. ಯಾಕೆಂದರೆ ಅದು ಯಾರಿಗೂ ತಿಳಿಯಬಾರದೆಂಬುದು ನಿನ್ನ ಪ್ರೀತಿಯ ಗೆಳೆಯನಾದ ರಾಧೇಯನ ಇಚ್ಛೆಯಾಗಿತ್ತು. ತಾನು ಸಾಯುವವರೆಗೆ ಅದನ್ನು ನಿನಗೆ ಹೇಳಬಾರದೆಂದು ನನ್ನಿಂದಲೂ ಅವನು ವಚನ ತೆಗೆದುಕೊಂಡಿದ್ದನು. ಈಗ ಅವನು ಸತ್ತಿರುವುದರಿಂದ ನಾನು ನಿನಗೆ ಹೇಳುತ್ತೇನೆ. ಆದರೆ ನೀನು ಸಾಯುವವರೆಗೆ ಇದನ್ನು ರಹಸ್ಯವಾಗಿ ಇಟ್ಟಿರಬೇಕು ಎಂದನು. ದಿಗ್ಮೂಢನಾದ ದುರ್ಯೋಧನನು, ನನ್ನ ಪ್ರೀತಿಯ ರಾಧೇಯನು ಅದನ್ನು ರಹಸ್ಯವಾಗಿ ಇಟ್ಟಿರಲು ಬಯಸಿದ್ದರೆ ನಾನು ಅವನ ಇಚ್ಛೆಯನ್ನು ಗೌರವಿಸುವೆ, ಯಾರಿಗೂ ಹೇಳುವುದಿಲ್ಲ, ಹೇಳಜ್ಜ ಎಂದನು. ಸ್ವಲ್ಪ ಹೊತ್ತು ಏನೋ ಯೋಚಿಸಿ ಅನಂತರ ಭೀಷ್ಮರು, ದುರ್ಯೋಧನ, ಈಗಾಗಲೇ ನೀನು ಆಘಾತಗೊಂಡಿರುವೆ. ಇದನ್ನು ಕೇಳಿ ತಡೆದುಕೊಳ್ಳುವ ಶಕ್ತಿ ಇದೆಯಾ ಎಂದು ಕೇಳಿದನು. ಕಹಿ ನಗುವನ್ನು ನಕ್ಕು ದುರ್ಯೋಧನನು, ರಾಧೇಯನ ಸತ್ತ ದೇಹವನ್ನು ನೋಡಿಯೂ ನಾನಿನ್ನೂ ಬದುಕಿದ್ದೇನೆ. ಅದು ನನ್ನ ಹೃದಯ ಕಲ್ಲಿನದು ಎಂಬುದನ್ನು ತಾನೇ ತೋರಿಸುತ್ತದೆ. ಈಗ ಏನನ್ನು ಬೇಕಾದರೂ ತಡೆದುಕೊಳ್ಳಬಲ್ಲೆ. ಹೇಳಜ್ಜ, ಹೇಳು, ರಾಧೇಯನು ಯಾರು ಎಂದು ಎಂದನು. ಇನ್ನೂ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಅನಂತರ ಭೀಷ್ಮರು, ಹೇಳುವೆ, ಸತ್ಯವನ್ನು ಕೇಳಲು ಹೃದಯವನ್ನು ಗಟ್ಟಿ ಮಾಡಿಕೊ. ನಿನ್ನ ಗೆಳೆಯ ಅವನು ರಾಧೇಯನಲ್ಲ, ಅವನು ಕೌಂತೇಯ ಎಂದರು.
ಪರಮಾಘಾತವು ದುರ್ಯೋಧನನ ಮುಖಕ್ಕೆ ರಾಚಿತು. ಅದರಿಂದ ಅವನು ತತ್ತರಿಸಿ ಹೋದನು. ನಂತರ ಅಜ್ಜನ ಕೈ ಹಿಡಿದುಕೊಂಡ ದುರ್ಯೋಧನನು, ಏನೆಂದೆ ಕೌಂತೇಯನೇ? ಅಂದರೆ ಪಾಂಡವರು ರಾಧೇಯನ ಸೋದರರೇ? ಅರ್ಥವಾದರೂ ನನಗೆ ಸರಿಯಾಗಿ ಏನೂ ತಿಳಿಯುತ್ತಿಲ್ಲ, ಎಲ್ಲವನ್ನೂ ಹೇಳು ಅಜ್ಜ ಎನ್ನಲು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.